ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅತ್ತರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಭಾರತದ ಸಂವಿಧಾನದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಇನ್ನೂರ ಒಂದನೇ ವಿಧಿ ಡ್ಯಾಶ್. ಸರಿ ಉತ್ತರ, ರಾಜ್ಯ ಶಾಸಕಾಂಗದ ಮಸೂದೆಗಳನ್ನು ರಾಷ್ಟ್ರಪತಿ ಅನುಮೋದನೆಗಾಗಿ ಕಾಯ್ದಿರಿಸುವ ಅಧಿಕಾರವನ್ನು ರಾಜ್ಯಪಾಲರು ಹೊಂದಿದ್ದಾರೆ. ನೋಡಿ, ಇನ್ನೂರ ಒಂದನೇ ವಿಧಿಯ ಪ್ರಕಾರ ರಾಜ್ಯ ಶಾಸಕಾಂಗದ ಮಸೂದೆಗಳನ್ನ ರಾಷ್ಟ್ರಪತಿ ಅನುಮೋದನೆಗಾಗಿ ಕಾಯ್ದಿರಿಸುವಂತ ಅಧಿಕಾರವನ್ನು ರಾಜ್ಯಪಾಲರು ಹೊಂದಿದ್ದಾರೆ. ಎರಡನೇ ಪ್ರಶ್ನೆ, ರಾಜ್ಯಪಾಲರು ಸುಗ್ರೀವಾಜ್ಞೆ ಹೊರಡಿಸುವ ಅಧಿಕಾರವನ್ನು ತಿಳಿಸುವ ವಿಧಿ ಯಾವುದು? ಸರಿಯಾದ ಉತ್ತರ ಇನ್ನೂರ ಹದಿಮೂರನೇ ವಿಧಿ, ಇನ್ನೂರ ಹದಿಮೂರನೇ ವಿಧಿ. ಮೂರನೇ ಪ್ರಶ್ನೆ, ರಾಜ್ಯ ವಿಧಾನಸಭೆಗೆ ಆರನೇ ಒಂದು ಭಾಗ ಸದಸ್ಯರನ್ನು ನಾಮಕರಣ ಮಾಡುವ ಅಧಿಕಾರ ಹೊಂದಿರುವವರು ಯಾರು? ಸರಿಯಾದ ಉತ್ತರ ರಾಜ್ಯಪಾಲರು, ರಾಜ್ಯಪಾಲರು ಅಧಿಕಾರವನ್ನ ಹೊಂದಿದ್ದಾರೆ. ನೋಡಿ ವಿದ್ಯಾರ್ಥಿಗಳೇ, ಈ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ ಕರ್ನಾಟಕ, ಆಧುನಿಕ ಇತಿಹಾಸ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ. ಎಲ್ಲ ಸರ್ಕಾರದ ಪಠ್ಯಕ್ರಮವನ್ನು ಸೇರ್ಪಡೆ ಮಾಡಲಾಗಿದೆ. ವಿ ಎ ಆಗಿರ್ಬೋದು, ಕೆ ಎಸ್ ಆಗಿರ್ಬೋದು, ಪಿ ಡಿ ಆಗಿರ್ಬೋದು, P C, P S I, F D, S D ಏನೇ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಪ್ಡೇಟೆಡ್ ಪುಸ್ತಕ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ, ಎಲ್ಲ ಪುಸ್ತಕ ಮಳಿಗೆಗಳಲ್ಲಿ ರಾಜ್ಯಾದ್ಯಂತ ದೊರೆಯುತ್ತದೆ. ನೀವು ಕೊಂಡು ಅಧ್ಯಯನ ಮಾಡಿ ನಂತರ ನನಗೆ ಫಲಿತಾಂಶವನ್ನ ಈ ನಂಬರ್ಗೆ ನೀವು ನನಗೆ ವಾಟ್ಸ್ಆಪ್ ಮಾಡಿ ವಿದ್ಯಾರ್ಥಿಗಳೇ. ನಾಲ್ಕನೇ ಪ್ರಶ್ನೆ, ಜಿಲ್ಲಾ ನ್ಯಾಯಾಧೀಶರನ್ನು ನೇಮಕ ಮಾಡುವವರು ಯಾರು? ಸರಿಯಾದ ಉತ್ತರ ರಾಜ್ಯಪಾಲರು, ರಾಜ್ಯಪಾಲರು ನೇಮಕ ಮಾಡುವರು. ಐದನೇ ಪ್ರಶ್ನೆ, ರಾಜ್ಯ ಲೋಕಸೇವಾ ಆಯೋಗಕ್ಕೆ ಅಧ್ಯಕ್ಷರು ಮತ್ತು ಸದಸ್ಯರನ್ನು ನೇಮಿಸುವವರು ಯಾರು? ಸರಿಯಾದ ಉತ್ತರ ರಾಜ್ಯಪಾಲರು, ರಾಜ್ಯಪಾಲರು. ಆರನೇ ಪ್ರಶ್ನೆ, ರಾಜ್ಯ ಲೋಕಸೇವಾ ಆಯೋಗಕ್ಕೆ ಅಧ್ಯಕ್ಷರು ಮತ್ತು ಸದಸ್ಯರನ್ನು ನೇಮಿಸಲು ಅಧಿಕಾರ ನೀಡುವ ವಿಧಿ ಯಾವುದು? ಸರಿಯಾದ ಉತ್ತರ ಮುನ್ನೂರ ಹದಿನಾರನೇ ವಿಧಿ, ಮುನ್ನೂರ ಹದಿನಾರನೇ ವಿಧಿಯಾಗಿರುವಂತದ್ದು. ನೋಡಿ, ನಂತರ ಏಳನೇ ಪ್ರಶ್ನೆ, ಮೈಸೂರು ರಾಜ್ಯದ ಪ್ರಥಮ ರಾಜ್ಯಪಾಲರು ಯಾರು? ಸರಿಯಾದ ಉತ್ತರ ಜಯಚಾಮರಾಜೇಂದ್ರ ಒಡೆಯರ್, ಜಯಚಾಮರಾಜೇಂದ್ರ ಒಡೆಯರು. ಎಂಟನೇ ಪ್ರಶ್ನೆ, ಹೆಚ್ಚು ಅಧಿಕಾರಾವಧಿ ಕಾರ್ಯನಿರ್ವಹಿಸಿದ ರಾಜ್ಯಪಾಲರು ಯಾರು? ಸರಿಯಾದ ಉತ್ತರ ಖುರ್ಷಿದ್ ಅಲಂ ಖಾನ್, ಖುರ್ಷಿದ್ ಅಲಂ ಖಾನ್. ಒಂಬತ್ತನೇ ಪ್ರಶ್ನೆ, ಕರ್ನಾಟಕದಲ್ಲಿ ಕಡಿಮೆ ಅವಧಿಗೆ ರಾಜ್ಯಪಾಲರಾದವರು ಯಾರು? ಸರಿಯಾದ ಉತ್ತರ Nagesha S M, Nagesha S M ರವರು. ನಂತರ ಹತ್ತನೇ ಪ್ರಶ್ನೆ, ರಾಜ್ಯದ ರಾಜ್ಯಪಾಲರಾಗಿ ನಂತರ ಉಪರಾಷ್ಟ್ರಪತಿ ಮತ್ತು ರಾಷ್ಟ್ರಪತಿಯಾದವರು ಯಾರು? ಸರಿಯಾದ ಉತ್ತರ ವಿ ವಿ ಗಿರಿ, ವಿ ವಿ ಗಿರಿಯವರು. ಹನ್ನೊಂದನೇ ಪ್ರಶ್ನೆ, ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ರಾಷ್ಟ್ರಪತಿ ಆಳ್ವಿಕೆ ಘೋಷಣೆ ಮಾಡಿದವರು ಯಾರು? ಸರಿಯಾದ ಉತ್ತರ ಧರ್ಮವೀರ, ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಧರ್ಮವೀರ. ಹನ್ನೆರಡನೇ ಪ್ರಶ್ನೆ, ಮೈಸೂರು ರಾಜ್ಯಕ್ಕೆ ಕರ್ನಾಟಕವೆಂದು ನಾಮಕರಣ ಮಾಡಿದಾಗ ಇದ್ದ ರಾಜ್ಯಪಾಲರು ಯಾರು? ಸರಿಯಾದ ಉತ್ತರ ಮೋಹನ್ ಲಾಲ್ ಸುಖಾಡಿಯಾ, ಮೋಹನ್ ಲಾಲ್ ಸುಖಾಡಿಯಾರವರು ಆಗ ರಾಜ್ಯಪಾಲರಾಗಿದ್ದವರು.
ಹದಿಮೂರನೇ ಪ್ರಶ್ನೆ, ಕರ್ನಾಟಕ ರಾಜ್ಯದ ಮೊದಲ ಮಹಿಳಾ ರಾಜ್ಯಪಾಲರು ಯಾರು? ಸರಿಯಾದ ಉತ್ತರ V S Ramadevi, V S ರಮಾದೇವಿಯವರು. ಹದಿನಾಲ್ಕನೇ ಪ್ರಶ್ನೆ, ರಾಜ್ಯ ಸರ್ಕಾರದ ನೈಜ ಕಾರ್ಯಾಂಗ ವ್ಯಕ್ತಿ ಯಾರು? ಸರಿಯಾದ ಉತ್ತರ ಮುಖ್ಯಮಂತ್ರಿಗಳು. ನೋಡಿ, ಮುಖ್ಯಮಂತ್ರಿಗಳೇ ನೈಜ ಕಾರ್ಯಾಂಗ ಅಧಿಕಾರವನ್ನು ಹೊಂದಿರ್ತಾರೆ. ಹದಿನೈದನೇ ಪ್ರಶ್ನೆ, ನೂರ ಅರವತ್ಮೂರನೇ ವಿಧಿ ಡ್ಯಾಶ್. ಸರಿಯಾದ ಉತ್ತರ ಮುಖ್ಯಮಂತ್ರಿ ಮತ್ತು ಮಂತ್ರಿಮಂಡಲದ ರಚನೆಗೆ ಅವಕಾಶ ಕಲ್ಪಿಸಿದೆ. ನೋಡಿ, ಮುಖ್ಯಮಂತ್ರಿ ಮತ್ತು ಮಂತ್ರಿಮಂಡಲದ ರಚನೆಗೆ ಅವಕಾಶ ಕಲ್ಪಿಸಿರುವಂತದ್ದೇ ಈ ನಮ್ಮ ನೂರ ಅರವತ್ಮೂರನೇ ವಿಧಿಯಾಗಿರುವಂತದ್ದು. ನಂತರ ಹದಿನಾರನೇ ಪ್ರಶ್ನೆ, ಮುಖ್ಯಮಂತ್ರಿಯ ನೇಮಕ, ಅರ್ಹತೆ, ಅಧಿಕಾರಾವಧಿ, ಪ್ರಮಾಣ ವಚನದ ಬಗ್ಗೆ ಮಾಹಿತಿ ನೀಡುವ ವಿಧಿ ಯಾವುದು? ಸರಿಯಾದ ಉತ್ತರ ನೂರ ಅರವತ್ನಾಲ್ಕನೇ ವಿಧಿ, ನೂರ ಅರವತ್ನಾಲ್ಕನೇ ವಿಧಿ. ಹದಿನೇಳನೇ ಪ್ರಶ್ನೆ, ಮುಖ್ಯಮಂತ್ರಿಯನ್ನು ಮತ್ತು ಮಂತ್ರಿಗಳನ್ನು ನೇಮಕ ಮಾಡುವವರು ಯಾರು? ಸರಿಯಾದ ಉತ್ತರ ರಾಜ್ಯಪಾಲರು, ರಾಜ್ಯಪಾಲರು. ಹದಿನೆಂಟನೇ ಪ್ರಶ್ನೆ, ಮುಖ್ಯಮಂತ್ರಿ ಹುದ್ದೆಯ ಅರ್ಹತಾ ವಯಸ್ಸು ಎಷ್ಟು? ಸರಿಯಾದ ಉತ್ತರ ಇಪ್ಪತ್ತೈದು ವರ್ಷ, ಇಪ್ಪತ್ತೈದು ವರ್ಷ. ಹತ್ತೊಂಬತ್ತನೇ ಪ್ರಶ್ನೆ, ಮುಖ್ಯಮಂತ್ರಿ ಮತ್ತು ಮಂತ್ರಿಯಾಗಲು ಯಾವುದೇ ಸದನದ ಸದಸ್ಯನಾಗಿ ಇರತಕ್ಕದ್ದು. ಒಂದು ವೇಳೆ ಸದಸ್ಯನಲ್ಲದಿದ್ದರೂ ಮುಖ್ಯಮಂತ್ರಿಯಾದ ಡ್ಯಾಶ್ ತಿಂಗಳೊಳಗೆ ಯಾವುದಾದರೂ ಒಂದು ಸದನದ ಸದಸ್ಯತ್ವ ಪಡೆಯಬೇಕು. ಸರಿ ಉತ್ತರ ಆರು ತಿಂಗಳೊಳಗೆ. ನೋಡಿ ವಿದ್ಯಾರ್ಥಿ, ಆರು ತಿಂಗಳೊಳಗೆ ಯಾವುದೇ ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿಯಾಗಬಹುದು ಅಥವಾ ಯಾವ್ದಾದ್ರು ಆಗಿರ್ಬೋದು ವಿದ್ಯಾರ್ಥಿ, ಯಾವುದೇ ಸದಸ್ಯ ಆಗಿರ್ಲಿ ಆಗ್ದಂಗಿರ್ಲಿ ಏನಾದ್ರೂ ಆಗ್ಬೋದು. ಬಟ್ ಆದ್ರೆ ಆರು ತಿಂಗಳೊಳಗಡೆ ವಿಧಾನಸಭೆ ಅಥವಾ ವಿಧಾನ ಪರಿಷತ್ ಯಾವ್ದಾದ್ರು ಒಂದು ಸದನದ ಸದಸ್ಯತ್ವವನ್ನು ಪಡೆಯಬೇಕು, ಇಲ್ಲಾಂದ್ರೆ ಅವರ ಹುದ್ದೆ ಅನರ್ಹವಾಗುತ್ತದೆ. ನೋಡಿ, ಇಪ್ಪತ್ತನೇ ಪ್ರಶ್ನೆ, ಮುಖ್ಯಮಂತ್ರಿ ಮತ್ತು ಮಂತ್ರಿಗಳಿಗೆ ಪ್ರಮಾಣವಚನ ಬೋಧಿಸೋರು ಯಾರು? ಸರಿಯಾದ ಉತ್ತರ ರಾಜ್ಯಪಾಲರು, ರಾಜ್ಯಪಾಲರು. ನೋಡಿ ವಿದ್ಯಾರ್ಥಿ, ಇಷ್ಟು ಕೇಳಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾನು ಮುಂದಿನ ತರಗತಿಯಲ್ಲಿ ಮತ್ತೊಂದು ವಿಚಾರದೊಂದಿಗೆ ಬರ್ತೇನೆ. Thank you ವಿದ್ಯಾರ್ಥಿಗಳೇ.